ಹಾಗೂ ಅಧ್ಯಕ್ಷರು ರಾಜ್ಯ ಮಟ್ಟದ ಭಜನಾ ಸ್ಪರ್ಧೆ. ಜಗದ್ಗುರು ಶ್ರೀ ಸಿದ್ಧಾರೂಢರು ಜಯಂತ್ಯುತ್ಸವ ನಿಮಿತ್ತ ಮಾಡಿಕೊಂಡು ದಿನಾಂಕ 10ರಿಂದ 15ರವರೆಗೆ ಏಪ್ರಿಲ್ ತಿಂಗಳಲ್ಲಿ ರಾಜ್ಯ ಮಟ್ಟ 9ನೇ ರಾಜ್ಯ ಮಟ್ಟದ ಭಜನಾ ಸ್ಪರ್ಧೆಯನ್ನು ಏರ್ಪಾಡು ಮಾಡಲಾಗಿದೆ. ಈ ಸ್ಪರ್ಧೆಯು 5 ದಿನಗಳ 6 ದಿನಗಳ ಕಾಲ ನಡೆಯತಕ್ಕಂಥ ಸ್ಪರ್ಧೆ. 10ನೇ ತಾರೀಕಿನ ದಿವಸ ಉದ್ಘಾಟನೆಯಾಗಿ 13ರವರೆಗೆ ಮೊದಲನೇ ಸುತ್ತು, 14ನೇ ತಾರೀಕಿನ ದಿವಸ ಅಂತಿಮ ಸುತ್ತು ಹಾಗೂ 15ನೇ ತಾರೀಕಿನ ದಿವಸ ಬಹುಮಾನ ವಿತರಣೆ ಕಾರ್ಯಕ್ರಮ ಅಂತಕ್ಕಂಥದ್ದು ಜರುಗ್ತದೆ. ಮೊದಲನೇ ಬಹುಮಾನ ಅಂತಕ್ಕಂಥದ್ದು 1 ಲಕ್ಷ ರೂಪಾಯಿಗಳು, ಎರಡನೇ ಬಹುಮಾನ 80,000 ರೂಪಾಯಿಗಳು, ತೃತೀಯ ಬಹುಮಾನ ಅಂತಕ್ಕಂಥದ್ದು 70,000 ರೂಪಾಯಿಗಳು. ಅದರ ಜೊತೆಗೆ ಮಹಿಳೆಯರಿಗಾಗಿ ಒಂದು ಬಹುಮಾನ 10,000 ರೂಪಾಯಿಗಳು ಹಾಗೂ ಬಾಲಕರಿಗಾಗಿ ಒಂದು ಬಹುಮಾನ 10,000 ರೂಪಾಯಿಗಳು, ಬಾಲಕಿಯರಿಗಾಗಿ 10,000 ರೂಪಾಯಿಗಳ ಒಂದು ಬಹುಮಾನ. ಇದಲ್ಲದೆ ಪ್ರಾದೇಶಿಕ ವಾರ 9,000 ರೂಪಾಯಿಗಳಂತೆ ಸಮಾಧಾನಕರ ಬಹುಮಾನಗಳು ಕೂಡ 10 ಬಹುಮಾನಗಳನ್ನು ಕೊಡ್ತಾ ಇದ್ದೀವಿ 10 ತಂಡಗಳಿಗೆ. ಅದಲ್ಲದೆ ವೈಯಕ್ತಿಕವಾಗಿರ್ತಕ್ಕಂಥ ಬಹುಮಾನ ಉತ್ತಮ ಹಾಡುಗಾರನಿಗೆ, ಉತ್ತಮ ಹಾರ್ಮೋನಿಯಂ ವಾದಕನಿಗೆ, ಉತ್ತಮ ತಬಲಾ ವಾದಕನಿಗೆ, ಉತ್ತಮ ದಮಡಿ ವಾದಕನಿಗೆ, ಈ ರೀತಿಯಾಗಿ ಪ್ರತಿಯೊಬ್ಬ ವ್ಯಕ್ತಿಗೂ ಕೂಡ ವೈಯಕ್ತಿಕವಾಗಿ 3,000 ರೂಪಾಯಿಗಳಂತೆ ಇಬ್ಬಿಬ್ಬರನ್ನು ಆಯ್ಕೆ ಮಾಡಿ ಒಂದೊಂದು ವಿಭಾಗದಲ್ಲಿ ಅವರಿಗೂ 3,000 ರೂಪಾಯಿಗಳನ್ನು ಕೊಡ್ತಾ ಇದ್ದೀವಿ. ಈ ಎಲ್ಲ ಬಹುಮಾನಗಳ ವಿತರಣೆ ಅಂತಕ್ಕಂಥದ್ದು 15ನೇ ತಾರೀಕಿನ ದಿವಸ ಜಗದ್ಗುರು ಸಿದ್ಧಾರೂಢರ ಅವತಾರ ಮಾಡಿರ್ತಕ್ಕಂಥ ದಿವಸ ಇದು ಎಲ್ಲ ಕಾರ್ಯಕ್ರಮಗಳು ಜರುಗ್ತಾ ಇದ್ದಾವೆ.
ಮಾಧ್ಯಮ ಮುಖಾಂತರ ನಿಮ್ಮ
ಇವತ್ತಿನ ದಿನಮಾನಗಳಲ್ಲಿ ಭಜನಾ ಕಾರ್ಯಕ್ರಮ ಅಂತಕ್ಕಂಥದ್ದು ನಶಿಸಿ ಹೋಗ್ತಾ ಇದೆ. ಎಲ್ಲ ಕಲಾವಿದರು ಹೆಚ್ಚಿನ ಸಂಖ್ಯೆಯಲ್ಲಿ ಭಜನೆಯಲ್ಲಿ ಭಾಗವಹಿಸಿ ಈ ಭಜನೆ ಕಲೆಯನ್ನು ಉಳಿಸಿಕೊಂಡು ಹೋಗುವುದರ ಜೊತೆಗೆ ಸಿದ್ಧಾರೂಢರು ಬೋಧಿಸತಕ್ಕಂಥ ನಿಜಗುಣರ ಶಾಸ್ತ್ರಗಳನ್ನು ಉಳಿಸಿ ಬೆಳೆಸಬೇಕಂತ ಎಲ್ಲ ಭಜನಾ ಕಲಾವಿದರಿಗೂ ಹಾಗೂ ಈ ಕಲೆಯನ್ನು ಪ್ರೋತ್ಸಾಹ ಮಾಡ್ತಕ್ಕಂಥ ಸಮಸ್ತ ಸದ್ಭಕ್ತರೊಂದಕ್ಕೂ ವಿನಂತಿಯನ್ನು ಮಾಡಿಕೊಳ್ತಾ ಇದ್ದೇನೆ.
ಹುಬ್ಬಳ್ಳಿಯ ಸದ್ಗುರು ಸಿದ್ಧಾರೂಢ ಮಠದಲ್ಲಿ ಸದ್ಗುರು ಸಿದ್ಧಾರೂಢರ 190ನೇ ಜಯಂತಿ ಉತ್ಸವ, ಗುರುನಾಥಾರೂಢರ 115ನೇ ಜಯಂತಿ ಉತ್ಸವ, ಚರಿತ್ರಾಮೃತದ 100 ಜಯಂತಿ ಕಥಾಮೃತ ಜಯಂತಿ ಉತ್ಸವದ ಅಂಗವಾಗಿ ಶ್ರೀಮಠದಲ್ಲಿ 2024ನೇ ಶಿವರಾತ್ರಿ ಉತ್ಸವದಿಂದ 2025ನೇ ಶಿವರಾತ್ರಿ ಉತ್ಸವದವರೆಗೆ ಒಂದು ವರ್ಷಗಳ ಕಾಲ ಪರ್ಯಂತರವಾಗಿ ವಿವಿಧ ಕಾರ್ಯಕ್ರಮಗಳೆಲ್ಲ ಹಮ್ಮಿಕೊಳ್ಳಲಾಗಿದೆ. ಈ ಕಾರ್ಯಕ್ರಮದಲ್ಲಿ ಲಕ್ಷ ರುದ್ರಾಭಿಷೇಕ, ಕೋಟಿ ಜಪಯಜ್ಞ, ಕೋಟಿ ಜಪ ಬಿಲ್ವಾರ್ಚನೆ ಮತ್ತು 1008 ತುಲಾಭಾರ, ಸ್ಮರಣ ಸಂಚಿಕೆ ಮುಂತಾದ ಹಲವಾರು ಕಾರ್ಯಕ್ರಮಗಳನ್ನು ಅಲ್ಲದೆ ವಿಶ್ವ ವೇದಾಂತ ಪರಿಷತ್ತನ್ನು ಮುಂದಿನ ವರ್ಷ ಶಿವರಾತ್ರಿಗೆ 7 ದಿನ ಪರ್ಯಂತರವಾಗಿ ವಿವಿಧ ಮಠಾಧೀಶರನ್ನು ಕರೆಸಿ ಮಾಡುವಂಥ ಕಾರ್ಯಕ್ರಮ ಹಮ್ಮಿಕೊಳ್ಳಲಾಗಿದೆ. ಈ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಲು ಎಲ್ಲ ಸದ್ಭಕ್ತರು ಸಹಕರಿಸಬೇಕಾಗಿ ತಮ್ಮಲ್ಲಿ ವಿನಂತಿ.